ಬಂದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ನಾರ್ಮಲ್ ಆಗಿದ್ದ. ನನ್ನ ಮಗ ಡಿಫ್ರೆಂಟು. ಇವಾಗ ನಾನು ಕೇಳಿದ್ನಾ ನಿನ್ನ ಮಗಗೆ ಅವರಾಗೆ ಕೇಳೋದು, ನಾವು ಆನ್ಸರ್ ಕೊಟ್ಟಾಗ ನಾನು ಆನ್ಸರ್ ಕೊಡೋದು. ಲೂಸ್ ಮೋಷನ್ ಆಗಿತ್ತು, ಜ್ವರ ಬಂದಿತ್ತು ಅಂದರೆ, ನನ್ನ ಮಗಂಗಂತೂ ಹಲ್ಲು ಬಂದಿದ್ದೇ ಗೊತ್ತಾಗಲಿಲ್ಲ, ನಾಲ್ಕು ಹಲ್ಲು ಬಂದುಬಿಟ್ಟಿತ್ತು ಆಗಲೇ ಅಂದ್ಬಿಟ್ರೆ ನಾನೇನು ಕೇಳ್ಕೊಂಬಂದ್ನಾ? ಇಲ್ಲ ತಾನೇ. ನನಗೆ ನಿಮಗೆ ಮುಖಕ್ಕೆ ಹೊಡ್ದಂಗೆ ಹೇಳೋಕ್ಕಾಗ್ತಿಲ್ಲ. ನಾನು ನಿನ್ನ ಮಗನ ಬಗ್ಗೆ ಏನು ಗುಣಗಾನ ಮಾಡು, ನಿನ್ನ ಮಗನ ಬಗ್ಗೆ ಹಾಗೆ ಹೇಳು ಹೀಗೆ ಹೇಳು. ಕೊನೆಗೆ ಎಷ್ಟು ಅಂದರೆ ಡೈಪರ್ ತೆಗೆದಿಟ್ಟರೆ, ಏನೋ ಒಂದು ಪ್ಯಾಂಟ್, ಮಗುಗೆ ಪ್ಯಾಂಟ್ ತೆಗೆದಿಟ್ಬಿಟ್ರೆ, ಯಾಕೆ ಡೈಲಿ ಡೈಪರ್ ಹಾಕ್ತೀರಾ, ಬೆಳವಣಿಗೆನೇ ಕಮ್ಮಿ ಅಂದುಬಿಡ್ತಾರೆ. ಏನು ಹಲ್ಕ ಜನ ಅಂದರೆ, ನೀವೇನು ಡಾಕ್ಟ್ರಾ ಎಷ್ಟು ಸೈಜು ಅದು ಇದು ಹೇಳೋಕ್ಕೆ? ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ ಸಾಕು. ಅದನ್ನು ಬಿಟ್ಟು ಎಲ್ಲದಕ್ಕೂ ಕಮೆಂಟು, ಎಲ್ಲದಕ್ಕೂ ಕಮೆಂಟು. ಇನ್ನು ಮಗು ಪ್ರೈವೇಟ್ ಪಾರ್ಟ್ಗಳಿಗೂ ಕಮೆಂಟೇ ಹೇಳೋದೆ. ನೋಡಿ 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 ಸಾಕಾಗಿಬಿಟ್ಟಿದೆ ನನಗೆ. ನಾಳೆಯಿಂದ ನಾನು ಆಚೆ ಬಂದರೆ ನನ್ನ ಹತ್ರ ಮಾತೇ ಬಿಟ್ಬಿಡಿ. ಅದ್ರ ಬದಲು ಅವ್ರು ಹಾಗೆ ಇವ್ರು ಹಿಂಗೆ ಅದು ಹಂಗೆ ಇದು ಹಿಂಗೆ ಅನ್ನೋದು ಬಿಟ್ಬಿಡಿ. ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ, ಈ ಅನುಭವ ನಿಮ್ಗೆ ಆಗ್ತಿದ್ರೆ ನೀವು ಕೂಡ ಇದೇ ರೀತಿ ಮುಖಕ್ಕೆ ಹೊಡ್ದಂಗೆ ಹೇಳಿಬಿಡಿ. ಇಲ್ಲ ಅಂದರೆ ನನ್ನ ರೀತಿಯೇ ತುಂಬ ಟೆನ್ಷನ್ ಮಾಡಿಕೊಂಡು ಡಿಪ್ರೆಷನ್ ಹೋಗೋ ಬದಲು ನನ್ನ ಮಗು ಹೇಗಿದ್ದರೂ ಸಾಕು, ಹೇಗಿದ್ದರೂ ಅವ್ನು ಬೆಳೀಲಿ, ಆರಾಮಾಗಿ ಬೆಳೀಲಿ, ಇನ್ನೂ ಟೈಮ್ ಇದೆ, ಇನ್ನು ಡಾಕ್ಟರ್ ಸಜೆಷನ್ ತೊಗೊಳ್ಳಿ ಪರವಾಗಿಲ್ಲ. ಅದನ್ನು ಬಿಟ್ಟು ಈ ಬಿಟ್ಟಿ ಮಾತು ಹೇಳ್ತಾರಲ್ಲ, ಅವ್ರಿಗೆ ಮುಖಕ್ಕೆ ಹೊಡ್ದಂಗೆ ಹೇಳ್ಬಿಡ್ಬೇಕು. ಆಗಿಲ್ಲ ಅಂದರೆ ಈ ರೀತಿ ನನ್ನ ಥರ ಆದರೂ ರಿಪ್ಲೈ ಕೊಡಿ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ, ತುಂಬ ದಿನ ನನ್ನ ಮಗ ಮಲಗಿದ ಮೇಲೆ ನನಗೆ ಅಳುನೇ ಬಂದುಬಿಡುತ್ತೆ. ಎಲ್ಲ ನಾರ್ಮಲಾಗೇ ಇದ್ದಾನೆ, ಎಲ್ಲ ಚೆನ್ನಾಗಿದ್ದಾನೆ. ಅದು ಹೆಂಗಂದರೆ ಒಂದೇ ಏಜಿನ ಮಕ್ಕಳು ಒಂದು ಕಡೆ ಇದ್ದರೆ ತುಂಬ ಹೋಲಿಸಿ ಮಾತಾಡ್ತಾರೆ. ಅವ್ರು ಹಾಗೆ ಇವರಿಗೆ, ಅವ್ನು ಮಾತಾಡ್ತಾನೆ ಇವ್ನು ಮಾತಾಡಲ್ವಾ, ಅವ್ನು ಚಿಕ್ಕವನಲ್ವಾ ಇವ್ನು ದೊಡ್ಡವನಲ್ವಾ, ಎರಡು ತಿಂಗಳು ಡಿಫ್ರೆನ್ಸ್ ಅಲ್ವಾ, ಎಷ್ಟು ಚೆನ್ನಾಗಿ ಬಾಯಿ ಅಂತಾನೆ ಹಾಗೆ ಹೀಗೆ ಅಂತ. ಒಬ್ಬರಿಗೆ ಒಬ್ಬರು ಮಕ್ಕಳನ್ನ ಹೋಲಿಸಿ ಮಾತಾಡಬೇಡಿ, ಅಷ್ಟೇ ನಾನು ಹೇಳೋದು. ಅವರವರು ಹೇಗಿದ್ರು ಏನಿದ್ರು ಅವ್ರವ್ರ ತಾಯಿ ಅಂದರೆ ನೋಡ್ಕೋಬೇಕು. ಅದನ್ನು ಬಿಟ್ಟು ಈ ಬಿಟ್ಟಿ ಮಾತುಗಳು ಬೇಡ. ಹಾಗೆ ಮಕ್ಕಳು ಒಬ್ಬೊಬ್ಬರು ಲೇಟಾಗಿ ಮಾತಾಡ್ಬೋದು, ಒಬ್ಬರು ಲೇಟಾಗಿ ನಡಿಬೋದು, ಒಬ್ಬರು ಲೇಟಾಗಿ ಅಂಬೆಗಾಲಿಡ್ಬೋದು. ತಾಯಂದರು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನಂತೂ ತುಂಬ ಟೆನ್ಷನ್ ಮಾಡಿಕೊಂಡು ಗೊತ್ತಿಲ್ಲ, ಕೆಲವೊಂದು ಸರಿ ನನ್ನ ಮಗನ ಮೇಲೂ ರೇಗ್ಕೊಬಿಟ್ಟಿದ್ದೀನಿ ನಾನು. ನನ್ನ ಮಗ ಓಕೆ ಎರಡು ವರ್ಷಕ್ಕೆ ಸಾಕು, ಬಾ ಹೋಗು tata A B A to Z one to ten ಎಲ್ಲನೂ ಹೇಳ್ತಾನೆ, ಎಲ್ಲನೂ ಮಾಡ್ತಾನೆ. ಬಟ್ ಆಚೆ ಹೋದಾಗ ಇಲ್ಲ ಮನೇಲಿ ಆಟ ಆಡ್ತಿದ್ದಾಗ ತುಂಬ ಇನ್ವಾಲ್ವ್ ಆಗ್ತಾನೆ, ಮಾತಾಡಲ್ಲ. ಕಾರ್ ಬಿಲ್ ನೋಡೋದು ಆ ರೀತಿ ಈ ರೀತಿ ಮಾಡಿದಾಗ ಕೆಲವೊಬ್ಬರು ಕೇಳ್ತಾರೆ, ಯಾಕೆ ಏನು ಮಾತಾಡಲ್ವಾ ಮಾತಾಡಲ್ವಾ ಮಾತಾಡಲ್ಲ, ಅವನು ತುಂಬ ಆಟ ಆಡ್ತಾನೆ, ನಿನ್ನ ಮಾತೇ ಕೇಳಲ್ಲ ಅಂತಾರೆ. ಇಂಥ ಬಿಟ್ಟಿ ಹಲ್ಕ ಜನಕ್ಕೆ ನಾನು ಯಾವುದ್ರಲ್ಲಿ ಹೊಡಿಬೇಕೋ ನನಗೆ ಗೊತ್ತಿಲ್ಲ. ಈ ಮಾತು ಈ ವಿಡಿಯೋನೇ ಸಾಕು ಅನ್ಕೋತೀನಿ ನಿಮಗೆ, ಇದಕ್ಕೂ ಹೆಚ್ಚು ಏನು ಮಾಡೋಕ್ಕಾಗಲ್ಲ. ನಮ್ಮ Hi friends, welcome back to my channel. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು. ಹೌದು, ಯಾಕಪ್ಪ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ ಅಂದರೆ, ಫಸ್ಟ್ ಇವತ್ತಿನ ವೀಡಿಯೋ ಕೆಲವೊಂದು ಬಿಟ್ಟಿ ಸಜೆಷನ್ ಕೊಡ್ತಾರಲ್ಲ ಅಂಥವರಿಗೋಸ್ಕರ. ಇವತ್ತಿನ ನಾನು ಏನು ಟಾಪಿಕ್ನ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಇದು ಚಿಕ್ಕ ಮಕ್ಕಳ ಇರೋರಿಗೆ ಮಾತ್ರ ಅರ್ಥ ಆಗುವಂಥದ್ದು. ಇವಾಗ ಚಿಕ್ಕ ಮಕ್ಕಳು ಒಂದು ಒಂದು ಮಗು ಹುಟ್ಟಿರುತ್ತೆ, ಹುಟ್ಟಿದ ಮೇಲಿಂದ ಸ್ಟಾರ್ಟು, ಏನೋ ಮಗು ತುಂಬ ಅಳ್ತಾ ಇರೋದು. ಬೇಡ, ನಾನು ಡೈರೆಕ್ಟಾಗಿ ಟಾಪಿಕ್ ಬರ್ತೀನಿ. ನಾನು ಯಾಕೆ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಬಿಟ್ಟು ಸಜೆಷನ್ಗಳು ಕೊಡ್ತೀರಲ್ಲ, ಅದನ್ನು ಡೈರೆಕ್ಟಾಗಿ ಹೇಳಕ್ಕೆ ಹೋದರೆ ಏನು ಹೇಳಿದ್ರು ಹಂಗೆ ಅಂದ್ಕೋತಾರೆ, ಹಿಂಗೆ ಅಂದ್ಕೋತಾರೆ, ಹಾಗೆ ಹೀಗೆ ಅಂತೀರಲ್ಲ, ಅದಕ್ಕೆ ನಿಮಗೆ ಡೈರೆಕ್ಟಾಗಿ ಹೇಳಕ್ಕೆ ಬರಲ್ಲ, ನಿಮ್ಮ ಬಾಯಿ ಮುಚ್ಚೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ನೀವು ಹೇಳೋ ಮಾತನ್ನೆಲ್ಲ ತೊಗೊಂಡು ಸುಮ್ಮನೆ ಡಿಪ್ರೆಷನ್ಗೆ ಹೋಗೋ ಬದಲು ನನಗೆ ಏನು ಸರಿ ಅನಿಸುತ್ತೋ ನಾನು ಅದನ್ನು ಮಾಡೋದೇ ಬೆಟರು ಅಂದ್ಕೊಂಡು ಜಸ್ಟ್ ನಾನು ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಎಸ್, ನನ್ನ ಮಗನಿಗೆ ಇವಾಗ ಎರಡು ವರ್ಷ. ಅವನು ಲಾಸ್ಟ್ ಇಯರ್ ಹುಟ್ಟಿದ್ದು. ನಿನ್ನೆ ಡಿಸೆಂಬರ್ ಟ್ವೆಂಟಿ ಫೋರ್ತ್ಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು. ಅವನು ಎಷ್ಟು ಮಾತಾಡ್ತಾನೆ ಅಂದರೆ ಅಮ್ಮ, ಅಪ್ಪ, ಬಾ, ಹೋಗು, ಕಾರು ಎಲ್ಲನೂ ಅಂತಾನೆ. ಬಟ್ ಕೆಲವೊಂದು ಜನರಿಗೆ ಅವನು ತುಂಬ ಮಾತಾಡಬೇಕಂತೆ. ಯಾವ ರೀತಿ ಅಂದರೆ ಮೋಸ್ಟ್ಲಿ ಗಾಸಿಪ್ ಮಾಡಬೇಕು ಅನಿಸುತ್ತೆ, ಅವ್ರಿವ್ರ ಚಾಡಿ ಹೇಳಬೇಕು ಅನಿಸುತ್ತೆ. ಅದಕ್ಕೇ ಕೆಲವೊಬ್ರು ಹೇಳ್ತಾರೆ, ಮಾತಾಡಲ್ಲ ಯಾಕೆ, ಎರಡು ವರ್ಷ ಆಯಿತು, ಓ ನೀವು ಮೂರೊತ್ತು ಮೊಬೈಲ್ ಇಟ್ಕೊಂಡಿರ್ತೀರಾ, ಇಲ್ಲ ನೀವು ಜಾಸ್ತಿ ಅವ್ನಿಗೆ ಟೈಮ್ ಕೊಡಲ್ಲ, ಕೇರ್ ಕೊಡಲ್ಲ ಅಂತ ಕೆಲವೊಬ್ಬರು ಮಾತಾಡ್ಕೋತಾ ಇದ್ದಾರೆ. ಅವರಿಗೆ ನನಗೆ ಆನ್ಸರ್ ಕೊಡೋಕ್ಕಾಗಲ್ಲ. ಎಷ್ಟರ ಮಟ್ಟಿಗೆ ಮಾತಾಡ್ತಾರೆ ಅಂದರೆ, ನಮ್ಮ ಮನೇಲೂ ಅವ್ರಿಗೆ ಒಪಿನಿಯನ್ ಚೇಂಜ್ ಆಗಿಬಿಡ್ಬೇಕು. ಅವನಿಗೆ ನೀನು ಟೈಮ್ ಕೊಡ್ತಾ ಇಲ್ಲ, ಜಾಸ್ತಿ ಟಿ ವಿ ಹಚ್ತಾ ಇದೀಯಾ, ನೀನು ನೆಗ್ಲೆಕ್ಟ್ ಮಾಡ್ತಾ ಇದೀಯಾ, ಎಲ್ಲ ಎರಡು ವರ್ಷಕ್ಕೆ ಎಷ್ಟು ಮಾತಾಡ್ತಾರೆ ಅನ್ನೋವಷ್ಟು ಅವರಿಗೆ ಅನಿಸ್ಬಿಡ್ಬೇಕು. ಆ ಥರ ಮೈಂಡ್ ಡೈವರ್ಟ್ ಮಾಡ್ತಿದ್ದಾರೆ. ಇನ್ನು ಅವನು ಚಿಕ್ಕವನಿಂದನೂ ನಡೆದಿದ್ದು, ಅಂಬೆಗಾಲಿಟ್ಟಿದ್ದು ಕೂಡ ಐದು ಆರು ತಿಂಗಳಿಗೆಲ್ಲ ಅಂಬೆಗಾಲಿಟ್ಟ. ಹಾಗೆ ಒಂದು ಎಂಟು ಒಂಬತ್ತು ತಿಂಗಳಿಗೆ ನಡೀತಿದ್ದ, ಹಲ್ಲು ಕೂಡ ಬೇಗ ಬಂತು. ಅವಾಗೆಲ್ಲ ಬಾಯಿ ಮುಚ್ಕೊಂಡಿದ್ದವರು ಎಲ್ಲ ಸ್ಪೀಡಾಗಿದ್ದಾಗ ಅವನು ನಡೆಯೋದಾಗಲಿ ಇಲ್ಲ ಮಾತಾಡೋದಾಗಲಿ, ಅವನು ಹಲ್ಲು ಹುಟ್ಟಿದ್ದಾಗಲಿ ಎಲ್ಲ ಟೈಮಲ್ಲೂ ಬಾಯಿ ಮುಚ್ಕೊಂಡಿದ್ದ ಜನ ಸ್ವಲ್ಪ ಮಾತು ಡಿಲೇ ಆಗಿರೋದಕ್ಕೆ ಏನು ಅವಳಿಗೆ ಟೈಮ್ ಕೊಡ್ತಾ ಇಲ್ಲ ಪಾಪುಗೆ, ಅದಕ್ಕೇ ಈ ರೀತಿ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಮಾತಾಡಿ ಸುಮ್ಮನೆ ಟೆನ್ಷನ್ ಕೊಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದು ತಾಯಿ ತಾಯಂದ್ರಿಗೆ ಎಷ್ಟು ಸ್ಟ್ರೆಸ್ ಅನಿಸುತ್ತೆ ಅಂದರೆ, ಅವರಿಗೆ ಏನು ಮಾಡಬೇಕು ನೆಕ್ಸ್ಟು ಅಂತಲೇ ಗೊತ್ತಾಗಲ್ಲ, ಏನು ಆಗ್ತಿದೆ ಅಂತಲೇ ಗೊತ್ತಾಗಲ್ಲ. ಬಟ್ ಅವರನ್ನು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇನ್ನೊಂದು, ನಮ್ಮ ಮಕ್ಕಳು ಯಾವಾಗಾದರೂ ನಡೀಲಿ, ಯಾವಾಗಾದರೂ ಅವರ ಬೆಳವಣಿಗೆ ಆರಾಮಾಗಾಗಲಿ, ಒಂದು ಡಾಕ್ಟರ್ ಸಜೆಷನ್ ತೊಗೋಬೇಕು. ಈ ರೀತಿ ಬಿಟ್ಟಿ ಸಜೆಷನ್ನು ಕೊಡೋರು ರಾತ್ರೋರಾತ್ರಿ ಏನು ಡಾಕ್ಟರೇಟು ಇದೇ ಓದ್ಕೊಂಡು ಬಂದಿರೋ ಥರ ಹೇಳ್ತಾರೆ, ಮಾತಾಡಲ್ಲ, ಹಾಗೆ ಹೀಗೆ ಅದು ಇದು ಅಂದ್ಕೊಂಡು. ಒಂದು ಸಲ ಕೇಳ್ಬೋದು, ಎರಡು ಸಲ ಕೇಳ್ಬೋದು, ಆಮೇಲೆ ಅವ್ರಿಗೆ ಹೇಗೆ ಹೇಳೋದು? ಈ ಬಿಟ್ಟಿ ಸಜೆಷನ್ ಕೇಳಿ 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 ಇರಿಟೇಟ್ ಆಗಿಬಿಡುತ್ತೆ. ಏನು ಇನ್ನೊಂದು ಯಾವ ರೀತಿ ಅಂದರೆ ಮೂಡ್ ಯಾವ ರೀತಿ ಹಾಳಾಗಿಬಿಡುತ್ತೆ ಅಂತ, ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗೋಕ್ಕೆ ಬೇಜಾರು ಅನಿಸ್ಬಿಡ್ಬೇಕು, ಆ ರೀತಿ ಮಾಡಿಬಿಡ್ತಾರೆ ಜನಗಳು. ಇನ್ನು ಬೇಗ ನಡೀಲಿ, ಬೇಗ ಓಡಲಿ, ಆಡಲಿ, ಯಾರೇನು ಪ್ರಶಸ್ತಿ ಕೊಡಬೇಕಾ, ನಮ್ಮ ಮಕ್ಳು ಕರೆಕ್ಟಾಗಿದ್ದಾರಾ ತಾಯಿಗೆ ಗೊತ್ತಿರುತ್ತೆ. ಮನೇಲಿ ಟ್ವೆಂಟಿ ಫೋರ್ ಅವರ್ಸ್ ನೋಡೋರಿಗೆ ಗೊತ್ತಿರುತ್ತೆ ಮಗು ಯಾವ ರೀತಿ, ಓಕೆ ಅದು ಆ್ಯಕ್ಟಿವ್ ಆಗಿದೆಯೋ ಇಲ್ವೋ, ಎಷ್ಟು ಮಾತಾಡುತ್ತೆ, ಏನು ಮಾಡುತ್ತೆ. ಒಂದು ಅರ್ಧ ಗಂಟೆ ಒನ್ ಅವರ್ಗೆ ನೋಡಿಕೊಂಡು ಆ ಮಕ್ಕಳನ್ನ ಜಡ್ಜ್ಮೆಂಟ್ ಮಾಡ್ತಾರಲ್ಲ, ಎಂಥ ಬರ್ಗೆಟ್ಟು ಇರ್ತೀರ ನೀವುಗಳು, ವಿಷಯ ಒಂದು ಟಾಪಿಕ್ ಸಿಗಲಿ ಅಂತ ಎಷ್ಟು ಬರ್ಗೆಟ್ಕೊಂಡು ಇರ್ತೀರಾ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಈ ವಿಡಿಯೋ ನೀವು ನೋಡಲಿ ಅಂತಲೇ ನಾನು ಮಾಡ್ತಾ ಇರೋದು. ನಿಮಗೆ ಡೈರೆಕ್ಟಾಗಿ ಅಂತಾರ ಆದರೂ ಹೇಳೋಕ್ಕಾಗಲ್ಲ, ಹೇಳಿದ್ರೂ ನಿಮ್ಮದೇ ಒಂದು, ನಾವು ಹಿಂದೆ ಆ ಕಡೆಯಿಂದ ಬಂದ ತಕ್ಷಣ ನಮ್ಮದೇ ವಿಷಯ ಮಾತಾಡ್ತಿರಲ್ಲ, ಇವಾಗ ಇದನ್ನು ಎಲ್ಲರೂ ಸೇರ್ಕೊಂಡು ನೋಡಲಿ ಅಂತ ನಾನು ಈ ವಿಡಿಯೋ ಮಾಡಿ ಹಾಕಿರೋದು. ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಗೊತ್ತಲ್ವ, ಇವತ್ತು ಚೆಕ್ ಮಾಡಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಇನ್ನೊಂದು ನಗು ಅಂದರೆ, ನಮ್ಮ ಮನೆ ಹತ್ರ ಒಂದು ಒಂದು ವರ್ಷದ ಒಂದು ಮಗು ಇದೆ. ಆ ಮಗು ಎಲ್ಲ ನಮ್ಮ ಮಗು, ನನ್ನ ಮಗ, ಅವರು ಇವರೆಲ್ಲ ಆಟ ಆಡ್ಸೋಕೆ ಕರ್ಕೊಂಡು ಹೋದಾಗ ಸುಮ್ಮನೆ ಎಲ್ಲ ಚಿಕ್ಕ ಮಕ್ಕಳು ಕೂಗೋದು, ದಾದಾ ಬಾ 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 ಅಮ್ಮ ಏನೋ ಒಂದು ಕೂಗೋದು ಮಾಡ್ತಾ ಇರ್ತಾರೆ. ಅವರ ತಾಯಿ ಹೇಳೋದು ಹ್ಞೂ ಅಂತ ಕೂಗ್ತಾ ಇದ್ದರೆ, ಓ ಅಣ್ಣ ಅಂದ್ಯಾ ಅನ್ನೋದು. ಓಕೆ, ಆ ಮಗು ಸುಮ್ಮ ಸುಮ್ಮನೆ ಏನೇನೋ ಕೂಗ್ತಿದ್ದಾಗ, ಎಲ್ಲ ಮಗುನೂ ಅಷ್ಟೇ ಚಿಕ್ಕವರಿದ್ದಾಗ ಕೂಗೋದು, ಹಾರಾಡೋದು, ಅದು ಇದು ಅರ್ಚೋದು, ಅವರ ಭಾವನೆಗಳು ಹೇಳ್ಕೊಳಕ್ಕಾಗ್ದಾಗ ಕೂಗಾಡ್ತಾರಲ್ಲ ಮಕ್ಕಳು. ಆವಾಗ ಆ ತಾಯಿ ಇನ್ನೊಂದು ತಾಯಿಗೆ ಹರ್ಟ್ ಆಗ್ತಾ ಇದೆ ಅಂತ ಗೊತ್ತಿದ್ರೂ ನನ್ನ ಮಗ ಅಣ್ಣ ಅಂತ ಕರೀತಾನೆ, ನನ್ನ ಮಗ ಬಾ ಅಂದ, ಹಾಗಂದ, ಹೀಗಂದ ಮಾತಾಡ್ತಾನೆ ನನ್ನ ಮಗ, ನನ್ನ ಮಗ ಸಖತ್ತು ಶಾರ್ಪು, ನನ್ನ ಮಗ ಹಾಗೆ ಹೀಗೆ. ನಾವು ಕೂಡ ಆ ಸ್ಟೇಜ್ ದಾಟಿ ಬಂದವರೇ. ನನ್ನ ಮಗನೂ ಚಿಕ್ಕ ಒಂದು ಹತ್ತು ಹನ್ನೊಂದು ತಿಂಗಳಲ್ಲಿ ಅಣ್ಣ, ಅಮ್ಮ, ಬಾಬಾ ಬಾ, ಅದಾದ ಎಲ್ಲನೂ ಅಂದಿರೋದೆ. ಬಟ್ ಓಕೆ, ನಿಮ್ಮ ಮಕ್ಕಳು ಮಾತಾಡ್ತಾರಾ, ಇದು ಮಾಡ್ತಾರಾ, ನೀವು ಖುಷಿ ಪಡಬೇಕು. ಅದನ್ನು ಇನ್ನೊಬ್ಬರಿಗೆ ಹರ್ಟ್ ಆಗಂಗೆ, ನನ್ನ ಮಗ ಹೇಳಿದ ಮಾತೆಲ್ಲ ಕೇಳ್ತಾನೆ, ಎಲ್ಲ ಮಕ್ಳ ಥರ ಅಲ್ಲ, ಇವರು ಏನು ಈ ಮಕ್ಕಳು ಹಿಂಗೆ ಆಡ್ತಾರೆ ಅನ್ನೋ ಬದಲು ನಿಮ್ಮ ಮಗನ ಟ್ಯಾಲೆಂಟ್, ನಿಮ್ಮ ಮಗನ ಹೊಗಳೋದು ಎಲ್ಲ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅದನ್ನು ತಂದು ಇನ್ನೊಂದು ಮಗುಗೆ ಹೋಲಿಸಿ ಆ ಮಗುನ ಅದು ಹಾಗೆ ಇದು ಹೀಗೆ ಅನ್ನೋದು ಬಿಡಬೇ ಬಿಡಿ.
ಎಲ್ಲ ತಾಯಂದ್ರಿಗೂ ಕೂಡ ಅವ್ರವ್ರ ಮಕ್ಕಳೇ ಶಾರ್ಪು, ಅವ್ರವ್ರ ಮಕ್ಕಳೇ. ನನ್ನ ನನಗೆ ಗೊತ್ತು ನನ್ನ ಮಗ ಎಷ್ಟು ಶಾರ್ಪ್ ಇದ್ದಾನೆ, ಎಷ್ಟು ಆ್ಯಕ್ಟಿವ್ ಇದ್ದಾನೆ ಅಂತ. ಹಾಗೆ ನಿಮಗೆ ನಿಮ್ಮ ಮಗು ಎಷ್ಟು ಶಾರ್ಪ್ ಇದ್ದಾನೆ, ಆ್ಯಕ್ಟಿವ್ ಇದ್ದಾನೆ ಅಂತ ಗೊತ್ತಿರುತ್ತೆ. ಬಟ್ ಕೆಲವೊಂದು ಸರಿ ಹರ್ಟ್ ಆಗಿಬಿಡುತ್ತೆ, ಏನು ಹೇಳಿದ್ದೇ ಹೇಳ್ತಾರೆ, ಇರಿಟೇಟ್ ಆಗಿಬಿಡುತ್ತೆ. ನಾನು ಯಾಕಪ್ಪ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ತುಂಬ ದಿನಗಳಿಂದ ನಾನು ವಿಡಿಯೋ ಕಡೆ ಕಾನ್ಸಂಟ್ರೇಷನ್ನೇ ಮಾಡೋಕ್ಕಾಗ್ತಿಲ್ಲ. ಯಾಕಪ್ಪ ಅಂದರೆ ನನಗೂ ಕೂಡ ಒಂದೊಂದು ಸಲ ಅನಿಸ್ಬಿಡುತ್ತೆ, ನಾನೆಲ್ಲಾದರೂ ಮೊಬೈಲ್ ಹಿಡ್ಕೊಂಡಿದ್ದಾಗ ಟಿ ವಿ ಹಚ್ಕೊಟ್ಬಿಡ್ತೀನಿ, ಅವನಿಗೆ ಮೈಂಡು ಒಂದೇ ಕಡೆ ಹೋದರೆ ಸುಮ್ಮನೆ ಮಾತಿಗೆ ಅದಕ್ಕೆ ಇದಕ್ಕೆ ಡಿಲೇ ಆಗ್ತಿದೆಯೇನೋ ಅಂದ್ಕೊಂಡು ನಾನು ವೀಡಿಯೋ ಮಾಡೋದನ್ನು ಕೂಡ ಬಿಟ್ಟೆ. ಇನ್ಸ್ಟಾ ಅದು ಇದು ಎಲ್ಲನೂ ಕಂಪ್ಲೀಟಾಗಿ ನಾನು ಡಾಟಾ ಹಾಕ್ಸೋದೇನೆ ಕೂಡ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ನನ್ನ ಮಗ, ನನ್ನಿಂದ ನನ್ನ ಮಗಕ್ಕೆ ಡಿಲೇ ಆಗಬಾರ್ದು ಅಂತ. ಬಟ್ ಓಕೆ, ಎರಡು ವರ್ಷಕ್ಕೆ ಏನೇನು ಮಾತಾಡಬೇಕು ಎಲ್ಲನೂ ನನ್ನ ಮಗ ಮಾಡ್ತಿದ್ದಾನೆ. ಬಟ್ ಜನಕ್ಕೆ ಇನ್ನೂ ಏನೋ ಜಾಸ್ತಿ ಬೇಕು. ಯಾವ ರೀತಿ ಅಂದರೆ, ನನ್ನ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಈ ಟೈಮ್ನ ಆ ಮಗುಗೆ ಕೊಟ್ಟರೆ ಆಗುತ್ತೆ ಅನ್ನೋ ರೇಂಜಿಗೆ ಮಾತಾಡ್ತಾರೆ. ಮುಂದೆ ಒಂದಿನ ನನ್ನ ಮಗ ದೊಡ್ಡವನಾದಮೇಲೆ ಹೌದು ನಮ್ಮಮ್ಮ ನನ್ನ ನೆಗ್ಲೆಕ್ಟ್ ಮಾಡ್ತಿದ್ಲು ಅಂತ ಅನ್ನಿಸ್ಬಾರ್ದು, ಹಾಗೆ ನನ್ನ ಮನಸ್ಸಿಗೂ ಕೂಡ ಅನ್ನಿಸ್ಬಾರ್ದು, ನಾನು ಎಲ್ಲೋ ನೆಗ್ಲೆಕ್ಟ್ ಮಾಡ್ತಿದ್ನೇನೋ ನನ್ನ ಮಗನ್ನ, ಅದಕ್ಕೆ ನನ್ನ ಮಗ ಮಾತು ಲೇಟ್ ಮಾಡಿದ್ನೇನೋ ಹಾಗೇನೋ ಹೀಗೇನೋ ಅಂದ್ಕೊಂಡು ಅನ್ನಿಸ್ಬಾರ್ದು. ಹಾಗೆ ನನ್ನ ಹಸ್ಬೆಂಡ್ಗೆ ಈ ರೀತಿ ಈ ರೀತಿ ವೀಡಿಯೋಸ್ ಮಾಡೋದ್ರಿಂದ ನನ್ನ ಮಗನ ಬೆಳವಣಿಗೆಗೆ ತೊಂದರೆ ಆಗ್ತಿದೆ ಅಂತ ಅನಿಸಿದ ಮೇಲೆ ನಾನು ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಮುಂದೊಂದು ದಿನ ಅವ್ರಿಗೆ ಅನ್ನಿಸ್ಬಾರ್ದು, ನೀನು ಇನ್ನೊಂದು ಎರಡು ವರ್ಷ ಬಿಟ್ಟು ವೀಡಿಯೋ ಮಾಡಬಹುದಿತ್ತು, ಇವಾಗಲೇ ಈ ರೀತಿ ಎಲ್ಲ ವೀಡಿಯೋಸ್ ಅದಕ್ಕೆ ಇದಕ್ಕೆ ಟೈಮ್ ಕೊಡೋ ಬದಲು ನನ್ನ ಮಗನಿಗೆ ಟೈಮ್ ಕೊಡು ಅನ್ನೋ ಮಾತಿಂದ ನಾನು ವೀಡಿಯೋಸ್ ಮಾಡೋದನ್ನ ಬಿಟ್ಟೆ. ಬಟ್ ನನ್ನ ಮಗನ ಬೆಳವಣಿಗೆ ಎಲ್ಲ ಕರೆಕ್ಟಿದೆ, ನಡೆಯೋದಾಗಲಿ ಓಡೋದಾಗಲಿ ಆಟ ಪಾಠ ಎ ಟು ಝಡ್ ಹೇಳ್ತಾನೆ. ಬಟ್ ಎ ಇ ಬಿ ಈ ಥರ ಹೇಳ್ತಾನೆ, ಝಡ್ ತನಕನೂ ಹೇಳ್ತಾನೆ, ಬಟ್ ಉಚ್ಚಾರ ಕರೆಕ್ಟಾಗಿ ಬರಲ್ಲ ಅಷ್ಟೇ. ಒನ್ ಟು ಟೆನ್ ತನಕ ಹೇಳ್ತಾನೆ, ಸಾಕು, ಅಷ್ಟೇ ಸಮಾಧಾನ ನನಗೆ. ಆದರೆ ಜನಗಳು ಅವನು ಗಾಸಿಪ್ ಮಾಡಬೇಕು ಅನಿಸುತ್ತೆ. ಒಂದು ಒಬ್ಬರು ಹೋದರೆ ಆ ಆಂಟಿ ವಿಷಯ ಮಾತಾಡಬೇಕು, ಏ ಅವ್ರು ಹಂಗಂತೆ ಇವ್ರು ಹಿಂಗಂತೆ ಅಂತ ವಿಷಯ ಹೇಳಬೇಕೇನೋ ಅಲ್ಲಿ ಆ ಲೆವೆಲ್ಗೆ ಕೇಳ್ತಾರೆ. ನಿನ್ನ ಮಗ ಮಾತಾಡ್ತಿಲ್ವಾ, ನಿನ್ನ ಮಗ ಹಾಲು ಬಿಟ್ಟಲ್ವಾ, ಇದೇ ಚಿಂತೆ ಜನಗಳಿಗೆ. ಬೇರೆಯವ್ರ ಮಕ್ಕಳದ್ದು ಹಂಡು ತೊಳೆಯೋ ಬದಲು ನಿಮ್ಮ ಮಕ್ಕಳದ್ದು ನೀವು ನೋಡ್ಕೊಳ್ಳಿ ಸಾಕು. ಈ ವಿಡಿಯೋ ನೀವು ನೋಡ್ತೀರಾ ಅಂತಲೇ ನಾನು ಮಾಡ್ತಿರೋದು, ನೋಡಲಿ ಅಂತಲೇ ಮಾಡ್ತಿರೋದು. ದಿನಾ ನನಗೆ ಆಚೆ ಕರ್ಕೊಂಡು ಒಂದು ಸ್ವಲ್ಪ ಗಾಳಿಗೆ ಓಡಾಡಿಸ್ಕೊಂಡು ಬರೋಣ, ನೇಚರು ಆಚೆ ಎಲ್ಲ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಬರೋಣ ಅಂದರೆ ಮಾತಾಡ್ತಿಲ್ವಾ, ನೀವು ಮನೇಲಿ ಮಾತಾಡಿಸ್ಬೇಕ್ರಿ ಜಾಸ್ತಿ, ಅವಾಗ ಮಾತಾಡ್ತಾರೆ. ಇಂಥ ಬಿಟ್ಟಿ ಅಡ್ವೈಸ್ ಬೇಡ. ನಾವಿರೋದೇ ನಮ್ಮ ಮಕ್ಳನ್ನ ಬೆಳೆಸೋಕ್ಕೋಸ್ಕರ, ನಮ್ಮ ಮಕ್ಕಳನ್ನ ಏನು ನೀವು ಬೆಳೆಸಲ್ಲ, ಅರ್ಥ ಆಯಿತಾ? ನಮ್ಮ ಮಕ್ಕಳನ್ನ ನಾವೇ ಬೆಳೆಸೋದು, ಏನೇ ಆದರೂ ಆಗು ಹೋಗು ಏನೇ ಇದ್ದರೂ ನಾವೇ ನೋಡೋದು. ಇನ್ನು ಬ್ಲ್ಯಾಕ್ ಇದ್ದರೆ, ನನ್ನ ಫ್ರೆಂಡ್ ಒಂದು ಮಗು ಬ್ಲ್ಯಾಕ್, ಆ ಮಗುಗೆ ಏನು ಇಷ್ಟು ಕಪ್ಪು ಹೋಗಿದೆ, ಒಂದು ಯಾವ್ದಾದ್ರು ಬಾಡಿ ಲೋಷನ್ ಹಚ್ಚಿ ಅದು ಹಚ್ಚಿ, ಏನೂ ಇಲ್ಲ. ಬೈ ಬರ್ತ್ ಯಾವ ಕಲರು ಅಪ್ಪ ಅಮ್ಮ ಏನು ಅವರು ಮೂಲದಿಂದ ಯಾವ ಕಲರ್ ಬಂದಿರ್ತಾರೋ ಅದೇ ಕಲರ್ ಇರ್ತಾರೆ. ಅದನ್ನು ಬಿಟ್ಟು ಕಲರ್ ಬಗ್ಗೆ ಮಾತಾಡೋದು ಇಲ್ಲ ಅವನ ಬಿಹೇವಿಯರ್, ಏನು ಅಷ್ಟೊಂದು ಕುಣಿತಾನೆ, ಏನು ಅಷ್ಟೊಂದು ಹಂಗಾಡ್ತಾನೆ ಹಿಂಗಾಡ್ತಾನೆ, ನಿನ್ನ ಮಗ ಹೇಳಿದ ಮಾತು ಕೇಳಲ್ವ? ಎಸ್, ನಮ್ಮ ಮಕ್ಕಳು ಹಂಗೆ ಕುಣಿತಾರೆ, ಆಟ ಆಡ್ತಾರೆ, ಮಕ್ಕಳು ಅನ್ನೋದೇ ಅದಕ್ಕೆ. ಅದೇ ರೀತಿ ಮಕ್ಕಳು ಆಟ ಆಡೋದು, ಕುಣಿಯೋದು, ಮಕ್ಕಳು ಮಾಡೋ ಕೆಲಸನೇ ಅದು. ಹೆಂಗೆ ಬೇಕು ಹಂಗೆ ಆಡೋದು, ಓಡೋದು, ಅದೇ ಮಕ್ಕಳು ಮಾಡೋ ಕೆಲಸ. ಅದನ್ನು ಬಿಟ್ಟು ಯಾಕೆ ಹಂಗೆ ಆಡ್ತಾನೆ, ಹೇಳಿದ ಮಾತು ಕೇಳಲ್ವಾ ಅಂದರೆ ಏನು ಮಾಡಬೇಕು ಅವರು? ಕ್ರಿಕೆಟ್ ಆಡಬೇಕಾ, ಹಾಕಿ ಆಡಬೇಕಾ, ವಾಲಿಬಾಲ್ ಆಡಬೇಕಾ? ಇಲ್ಲ, ಅವ್ರು ಆಡೋದೇ ಹಾಗೆ, ಅವರ ಕುಣಿಯೋದೇ ಹಾಗೆ. ಅದನ್ನು ಬಿಟ್ಟು ಅವನು ಹೇಳಿದ ಮಾತು ಕೇಳಲ್ಲ, ಅದಕ್ಕೆ ನಾನು ಆ ಮಕ್ಕಳ ಜೊತೆ ಇವನನ್ನು ಬಿಡಲ್ಲ. ನಿಮ್ಮ ಇದನ್ನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವರ್ಷದ ಒಂದು ಮಗು ತಾಯಿ, ನನ್ನ ಮಗ ಜಾಸ್ತಿ ತುಂಟ ಅಂದರೆ ತುಂಬ ತುಂಟ, ಓಡಾಟ ಆಟ ಅಲ್ಲೋಗು ಇಲ್ಲೋಗು ಹಾರು ಕುಣಿ ಮಾಡ್ತಾನೆ. ಆವಾಗ ಆ ಒಂದು ವರ್ಷದ ಮಗು ತಾಯಿ ಹೇಳುತ್ತೆ ಏನಂದರೆ, ಅವ್ರ ಮಗ ಅಷ್ಟು ನಡೆಯಲ್ಲ, ನನ್ನ ಮಗ ನಡೆಯಲ್ಲ ಅಂತ ಹೇಳಲ್ಲ, ಯಾಕೆ ಹಂಗೆ ಆಡ್ತಾರೆ, ಹೆಂಗೆ ಬೇಕು ಹಾಗೆ ಒಳ್ಳೆ ದನ ಥರ ಓಡ್ತಾರೆ ಅಂದರೆ ಅದನ್ನು ನಮ್ಗೆ ಕೇಳಿಸ್ಕೊಂಡವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ. ಆ ಟೈಮಲ್ಲಿ ವಾಪಸ್ ಮಾತಾಡ್ಬೋದು, ಸುಮ್ಮನೆ ನಿನ್ನ ಮಗ ನನ್ನ ಮಗ ಅಂತ ಜಗಳ ಬರುತ್ತೆ. ಓಕೆ, ನಾನು ಆ ಸ್ಟೇಜ್ ದಾಟಿ ಬಂದಿದ್ದೀನಿ, ನನ್ನ ಮಗನೂ ಒಂದು ಟೈಮಲ್ಲಿ ಅದೇ ರೀತಿ ಕೂತಿದ್ದಾಗ ಇನ್ನೊಂದು ಮಗು ಆಡ್ತಾ ಇದ್ದಾಗ ನನಗನ್ಸೋದು, ಯಾಕೆ ನನ್ನ ಮಗ ಓಡಾಡಲ್ಲ, ಆಟ ಆಡಲ್ಲ, ಆ ಮಗು ಅಷ್ಟು ಫಾಸ್ಟ್ ಆಟ ಆಡುತ್ತೆ. ಈ ಇರೋದನ್ನ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಅದನ್ನು ಬಿಟ್ಟು ಆ ಮಗು ಯಾಕೆ ಹಂಗೆ ಆಡ್ತಾ ಇದೆ ಅಂದರೆ, ಯಾಕಂದರೆ ಅದು ಆಟ ಆಡೋ ಸ್ಟೇಜಲ್ಲಿದೆ. ಎರಡು ವರ್ಷದ ಮಗು ಅಂದರೆ ಕುಣಿಯೋದು, ಹಾರೋದು, ಅದರಲ್ಲಿ ಬೇರೆ ಗಂಡು ಮಗು ಅಂದರೆ ಎಷ್ಟು ಕುಣಿಯುತ್ತೆ, ಎಷ್ಟು ಹಾರಾಡುತ್ತೆ, ಎಷ್ಟು. ಕೆಲವೊಬ್ಬರು ಸೈಲೆಂಟ್ ಇರ್ತಾರೆ, ಓಕೆ, ಅದು ಹೆರಿಡಿಟಿನೋ ಏನೋ ಗೊತ್ತಿಲ್ಲ, ಸೈಲೆಂಟ್ ಇರಬಹುದು. ಬಟ್ ನನ್ನ ಸರೌಂಡಿಂಗಲ್ಲಿ ನಾನು ನೋಡಿರೋದು ಗಂಡು ಮಕ್ಕಳಲ್ಲಿ, ಹೆಣ್ಮಕ್ಳು ಹೇಳಿದ ಮಾತಾದರೂ ಕೇಳ್ತಾರೆ, ಗಂಡು ಮಕ್ಕಳು ಒಂದು ಪರ್ಸೆಂಟ್ ನಯಾ ಪರ್ಸೆಂಟ್ ಕೂಡ ಮಾತು ಕೇಳಲ್ಲ. ಅದನ್ನು ಬಿಟ್ಟು ಅದೇ ಗಂಡು ಮಗು, ಒಂದು ಗಂಡು ಮಗುನ ತಾಯಿ ಹನ್ನೊಂದು ತಿಂಗಳ ಮಗು ಅಂದರೆ ಆ ಮಗುಗಿನ್ನೂ ನಡಿಯೋಕ್ಕೆ ಬರ್ತಾ ಇಲ್ಲ. ನಾನು ರಿಪೀಟ್ ಹೇಳಿದ್ರೆ ನಿನ್ನ ಮಗ ಯಾಕೆ ನಡೀತಾ ಇಲ್ಲ, ನಡಿಯೋಕ್ಕೆ ಕಲಿಸು, ಮೂರೊತ್ತು ಎತ್ಕೊಂಡಿರಬೇಡ ಅಂತ ನಾನು ಹೋಗಿ ಬುದ್ಧಿ ಹೇಳಲ್ಲ. ಯಾಕಂದರೆ ನನಗೆ ಗೊತ್ತು ಒಬ್ಬೊಬ್ಬರು ಒಂದೊಂದು ಥರ ಅಂತ. ಅದನ್ನು ಬಿಟ್ಟು ನನ್ನ ಮಗನ್ನೆಲ್ಲ ಹೈಲೈಟ್ ಮಾಡಿ ಏನಾದರೂ ಹೇಳಿಬಿಡ್ತಾರೆ ಅಂದ್ಕೊಂಡು ನಿನ್ನ ಮಗ ಯಾಕೆ ಕುಣಿತಾನೆ ಅಂದರೆ ನನಗೇನು ಹೇಳಬೇಕು ಅದಕ್ಕೆ? ನಿಮಗೆ ಹೇಳೋವಷ್ಟು ಪೇಷನ್ಸ್ ನನ್ನ ಹತ್ರ ಇಲ್ಲ. ಈ ವಿಡಿಯೋ ನೋಡ್ತೀರಾ, ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವೇ ನೋಡ್ತೀರಾ ಗೊತ್ತು, ನೋಡಿ ತಿಳ್ಕೊಳ್ಳಿ. ನಾಳೆ ನಾನು ಆಚೆ ಬಂದರೆ ಇದ್ರ ಬಗ್ಗೆ ಮಾತಾಡೋದನ್ನ ಬಿಡಿ, ಅವ್ರ ಕಪ್ಪು ಇವ್ರ ಕಪ್ಪು. ಆ ಮಗು ಬ್ಲ್ಯಾಕ್ ಇದ್ದರೆ ನನ್ನ ಮಗ ವೈಟ್ಗಿದ್ದ. ಈಗ ಈ ಮನೆಗೆ ಬಂದಮೇಲೆ ಒಂದು ವಾರಕ್ಕೆ ಕಪ್ಪಾಗಿಬಿಟ್ಟ. ಓಕೆ, ನನ್ನ ಮಗುನ ನಾನು ವಹಿಸ್ಕೊಂಡು ಮಾತಾಡಿದೆ. ಅದೇ ಬೇರೆಯವ್ರ ಮಗುನ ಅವನು ಯಾಕೆ ಅಷ್ಟು ಕಪ್ಪು, ಯಾವುದಾದ್ರೂ ಲೋಷನ್ ಹಚ್ಚು ಅಂದ್ಬಿಟ್ರೆ, ನಿನ್ನ ಮಗುನ ನೀನು ನೋಡ್ಕೊ, ಅವ್ರ ಮಗುನ ನೋಡ್ಕೊಳ್ಳೋಕ್ಕೆ ಅವ್ರ ತಂದೆ ತಾಯಿ ಇರ್ತಾರೆ ಅಷ್ಟೇ. ಯಾರೇ ಆದರೂ ಕೂಡ ಅಷ್ಟೇ, ಅವ್ರವ್ರ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಅವ್ರವ್ರ ಅಪ್ಪ ಅಮ್ಮ ಇರ್ತಾರೆ. ಅದನ್ನು ಬಿಟ್ಟು ಅವ್ರ ಮಕ್ಳು ಹಾಗೆ ಇವ್ರ ಮಕ್ಳು ಹೀಗೆ, ಅದು ಹೆಂಗೆ ಅನಿಸ್ಬಿಡುತ್ತೆ ಅಂದರೆ ದಿನ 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 ಅದೇ ಕೇಳೋಕ್ಕೆ ಬೇಜಾರು ಅನಿಸ್ಬಿಡುತ್ತೆ. ಕೊನೆಗೆ ನಮಗೇನೆ ನಮ್ಮ ಮಕ್ಳ ಮೇಲೆ ದ್ವೇಷ ಹುಟ್ಟೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆ ಮಾತಾಡಲ್ಲ ನನ್ನ ಮಗ, ಎಷ್ಟು ಹೇಳಿದ್ರು ಮಾತಾಡಲ್ಲ, ಒತ್ತಿ ಒತ್ತಿ ಮಾತಾಡಿಸ್ಬೇಕು. ಏನಾದರೂ ಆಟದಲ್ಲಿ ಇನ್ವಾಲ್ವ್ ಆಗಿಬಿಟ್ರೆ ನನ್ನ ಮಗ ಅಂತೂ, ನನ್ನ ಮಗ ಮಾಡೋದೇ ಅದು. ಏನೋ ಕಾರ್ ಆಟ ಆಡ್ತಿದ್ದಾನೆ ಅಂದರೆ ಅದ್ರ ವೀಲ್ ನೋಡೋದು, ಅದು ಮಾಡೋದು, ತುಂಬ ಇನ್ವಾಲ್ವ್ ಆಗಿಬಿಡ್ತಾನೆ. ಆವಾಗ ಆಚೆ ಹೋದಾಗ ಏನೋ ಒಂದು ಅವ್ರ ಮಗು ಆಟದ್ದು ಏನಾದರೂ ತೊಗೊಂಬಂದರೆ, ಟಾಯ್ಸ್ ಏನಾದರೂ ತಂದರೆ ಅದನ್ನು ನೋಡ್ತಾ ಇನ್ವಾಲ್ವ್ ಆಗಿರೋ ಟೈಮಲ್ಲಿ ಬಂದು ಅವ್ರು ಮಾತಾಡಿಸ್ತಾರೆ. ಆವಾಗ ನನ್ನ ಮಗ ತಿರುಗಿ ನೋಡಲ್ಲ. ಆವಾಗ ಯಾಕೆ ನಿನ್ನ ಮಗ ನೋಡಲ್ಲ ಅಂದ್ಬಿಟ್ರೆ, ನೋಡ್ತಾನೋ ಬಿಡ್ತಾನೋ ಸೆಕೆಂಡ್ರಿ, ನಾವು ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಏನು ಮಾಡಬೇಕು ಎಲ್ಲ ನಮಗೆ ಗೊತ್ತಿರುತ್ತೆ. ಅರ್ಧ ಗಂಟೆಗೆ ಒನ್ ಅವರ್ಗೆ ಬಂದ್ಕೊಂಡು ಒಂದು ಮಗುನ ಜಡ್ಜ್ ಮಾಡೋದು ತಪ್ಪು ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ನನಗೂ ಕೂಡ ಸಾಕಾಗ್ಬಿಟ್ಟಿದೆ. ಕೆಲವೊಂದು ಸರಿ ನನ್ನ ಮಗನ ನಾನು ಆಚೆನೇ ಕರ್ಕೊಂಡು ಹೋಗಲ್ಲ, ಸುಮ್ಮನೆ ಅವರು ಇವರು ಹಾಗೆ ಹೇಳ್ತಾರೆ. ಇವಾಗ ಸಣ್ಣ ಅಂದರೆ ಸಣ್ಣ ನಿನ್ನ ಮಗ, ದಪ್ಪ ಅಂದರೆ ಯಾಕೆ ಇಷ್ಟು ದಪ್ಪ, ಏನು ತಿನ್ನಿಸ್ತೀರ, ಆಟ ಆಡಿಲ್ಲ ಅಂದರೆ ಯಾಕಿಷ್ಟು ಆಟನೇ ಆಡಲ್ಲ, ಮಂಕಾಗಿರ್ತಾನೆ, ಆಟ ಆಡಿದ್ರೆ ಯಾಕೆ ಇಷ್ಟೊಂದು ಕುಣಿತಾನೆ, ಹೇಳಿದ ಮಾತು ಕೇಳಲ್ವ. ಎಲ್ಲದಕ್ಕೂ ಕಮೆಂಟ್ ಮಾಡೋ ಬದಲು ಒಂದು ಐದು ನಿಮಿಷ ಆಚೆ ಬಂದಿದ್ದಾರೆ, ನೆಮ್ಮದಿಯಾಗಿ ಆಟ ಆಡಿಸ್ಕೊಂಡು ನೆಮ್ಮದಿಯಾಗಿ ಓಡಾಡ್ಕೊಂಡು ಹೋಗೋಕ್ಕೆ ಬಿಟ್ಬಿಡಿ. ಅದನ್ನು ಬಿಟ್ಟು ಅವ್ರು ಹಾಗೆ ಇವ್ರು ಹೀಗೆ, ಅವ್ರ ಮಕ್ಳು ಹಾಗೆ ನಮ್ಮ ಮಕ್ಕಳಿಗೆ, ಅವ್ರು ಹೇಳೋದು ನನ್ನ ಮಗ, ನಿನ್ನ ಮಗನಿಗೆ ಹಲ್ಲು ಬರುವಾಗ ಲೂಸ್ ಮೋಷನ್ ಆಗಿತ್ತಾ ಇಲ್ಲ ಜ್ವರ ಬಂದಿತ್ತಾ ಅಂತ ಕೇಳೋದು. ಬಂದಿತ್ತು ಅಂದರೆ ನನ್ನ ಮಗನಿಗೆ ಮಾತ್ರ ಲೂಸ್ ಮೋಷನ್ನು ಆಗಲಿಲ್ಲ, ಏನೂ ಆಗಲಿಲ್ಲ, ನಾರ್ಮಲ್ ಹಲ್ಲು ಬಂದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ನಾರ್ಮಲ್ ಆಗಿದ್ದ. ನನ್ನ ಮಗ ಡಿಫ್ರೆಂಟು. ಇವಾಗ ನಾನು ಕೇಳಿದ್ನಾ ನಿನ್ನ ಮಗಗೆ, ಅವರಾಗೆ ಕೇಳೋದು, ನಾವು ಆನ್ಸರ್ ಕೊಟ್ಟಾಗ ನಾನು ಆನ್ಸರ್ ಕೊಡೋದು, ಲೂಸ್ ಮೋಷನ್ ಆಗಿತ್ತು ಜ್ವರ ಬಂದಿತ್ತು ಅಂದರೆ ನನ್ನ ಮಗಂಗಂತೂ ಹಲ್ಲು ಬಂದಿದ್ದೇ ಗೊತ್ತಾಗಲಿಲ್ಲ, ನಾಲ್ಕು ಹಲ್ಲು ಬಂದುಬಿಟ್ಟಿತ್ತು ಆಗಲೇ ಅಂದ್ಬಿಟ್ರೆ ನಾನೇನು ಕೇಳ್ಕೊಂಬಂದ್ನಾ? ಇಲ್ಲ ತಾನೇ. ನನಗೆ ನಿಮಗೆ ಮುಖಕ್ಕೆ ಹೊಡ್ದಂಗೆ ಹೇಳೋಕ್ಕಾಗ್ತಿಲ್ಲ. ನಾನು ನಿನ್ನ ಮಗನ ಬಗ್ಗೆ ಏನು ಗುಣಗಾನ ಮಾಡು, ನಿನ್ನ ಮಗನ ಬಗ್ಗೆ ಹಾಗೆ ಹೇಳು ಹೀಗೆ ಹೇಳು, ಕೊನೆಗೆ ಎಷ್ಟು ಅಂದರೆ ಡೈಪರ್ ತೆಗೆದಿಟ್ಟರೆ ಏನೋ ಒಂದು ಪ್ಯಾಂಟು, ಮಗುಗೆ ಪ್ಯಾಂಟ್ ತೆಗೆದಿಟ್ಬಿಟ್ರೆ ಯಾಕೆ ಡೈಲಿ ಡೈಪರ್ ಹಾಕ್ತೀರಾ, ಬೆಳವಣಿಗೆನೇ ಕಮ್ಮಿ ಅಂದುಬಿಡ್ತಾರೆ. ಏನು ಹಲ್ಕ ಜನ ಅಂದರೆ, ನೀವೇನು ಡಾಕ್ಟ್ರಾ, ಎಷ್ಟು ಸೈಜು ಅದು ಇದು ಹೇಳೋಕ್ಕೆ, ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ ಸಾಕು. ಅದನ್ನು ಬಿಟ್ಟು ಎಲ್ಲದಕ್ಕೂ ಕಮೆಂಟು, ಎಲ್ಲದಕ್ಕೂ ಕಮೆಂಟು. ಇನ್ನು ಮಗು ಪ್ರೈವೇಟ್ ಪಾರ್ಟ್ಗಳಿಗೂ ಕಮೆಂಟೇ ಹೇಳೋದೆ. ನೋಡಿ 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 ಸಾಕಾಗಿಬಿಟ್ಟಿದೆ ನನಗೆ.
ನಾಳೆಯಿಂದ ನಾನು ಆಚೆ ಬಂದರೆ ನನ್ನ ಹತ್ರ ಮಾತೇ ಬಿಟ್ಬಿಡಿ. ಅದ್ರ ಬದಲು ಅವ್ರು ಹಾಗೆ ಇವ್ರು ಹಿಂಗೆ ಅದು ಹಂಗೆ ಇದು ಹಿಂಗೆ ಅನ್ನೋದು ಬಿಟ್ಬಿಡಿ. ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ, ಈ ಅನುಭವ ನಿಮ್ಗೆ ಆಗ್ತಿದ್ರೆ ನೀವು ಕೂಡ ಇದೇ ರೀತಿ ಮುಖಕ್ಕೆ ಹೊಡ್ದಂಗೆ ಹೇಳಿಬಿಡಿ. ಇಲ್ಲ ಅಂದರೆ ನನ್ನ ರೀತಿಯೇ ತುಂಬ ಟೆನ್ಷನ್ ಮಾಡಿಕೊಂಡು ಡಿಪ್ರೆಷನ್ ಹೋಗೋ ಬದಲು ನನ್ನ ಮಗು ಹೇಗಿದ್ದರೂ ಸಾಕು, ಹೇಗಿದ್ದರೂ ಅವ್ನು ಬೆಳೀಲಿ, ಆರಾಮಾಗಿ ಬೆಳೀಲಿ, ಇನ್ನೂ ಟೈಮ್ ಇದೆ, ಇನ್ನು ಡಾಕ್ಟರ್ ಸಜೆಷನ್ ತೊಗೊಳ್ಳಿ ಪರವಾಗಿಲ್ಲ. ಅದನ್ನು ಬಿಟ್ಟು ಈ ಬಿಟ್ಟಿ ಮಾತು ಹೇಳ್ತಾರಲ್ಲ, ಅವ್ರಿಗೆ ಮುಖಕ್ಕೆ ಹೊಡ್ದಂಗೆ ಹೇಳ್ಬಿಡ್ಬೇಕು. ಆಗಿಲ್ಲ ಅಂದರೆ ಈ ರೀತಿ ನನ್ನ ಥರ ಆದರೂ ರಿಪ್ಲೈ ಕೊಡಿ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ, ತುಂಬ ದಿನ ನನ್ನ ಮಗ ಮಲಗಿದ ಮೇಲೆ ನನಗೆ ಅಳುನೇ ಬಂದುಬಿಡುತ್ತೆ. ಎಲ್ಲ ನಾರ್ಮಲಾಗೇ ಇದ್ದಾನೆ, ಎಲ್ಲ ಚೆನ್ನಾಗಿದ್ದಾನೆ. ಅದು ಹೆಂಗಂದರೆ ಒಂದೇ ಏಜಿನ ಮಕ್ಕಳು ಒಂದು ಕಡೆ ಇದ್ದರೆ ತುಂಬ ಹೋಲಿಸಿ ಮಾತಾಡ್ತಾರೆ. ಅವ್ರು ಹಾಗೆ ಇವರಿಗೆ, ಅವ್ನು ಮಾತಾಡ್ತಾನೆ ಇವ್ನು ಮಾತಾಡಲ್ವ, ಅವ್ನು ಚಿಕ್ಕವನಲ್ವ ಇವ್ನು ದೊಡ್ಡವನಲ್ವ, ಎರಡು ತಿಂಗಳು ಡಿಫ್ರೆನ್ಸ್ ಅಲ್ವಾ, ಎಷ್ಟು ಚೆನ್ನಾಗಿ ಬಾಯಿ ಅಂತಾನೆ ಹಾಗೆ ಹೀಗೆ ಅಂತ. ಒಬ್ಬರಿಗೆ ಒಬ್ಬರು ಮಕ್ಕಳನ್ನ ಹೋಲಿಸಿ ಮಾತಾಡಬೇಡಿ, ಅಷ್ಟೇ ನಾನು ಹೇಳೋದು. ಅವರವರು ಹೇಗಿದ್ರು ಏನಿದ್ರು ಅವ್ರವ್ರ ತಾಯಿ ಅಂದರೆ ನೋಡ್ಕೋಬೇಕು. ಅದನ್ನು ಬಿಟ್ಟು ಈ ಬಿಟ್ಟಿ ಮಾತುಗಳು ಬೇಡ. ಹಾಗೆ ಮಕ್ಕಳು ಒಬ್ಬೊಬ್ಬರು ಲೇಟಾಗಿ ಮಾತಾಡ್ಬೋದು, ಒಬ್ಬರು ಲೇಟಾಗಿ ನಡಿಬೋದು, ಒಬ್ಬರು ಲೇಟಾಗಿ ಅಂಬೆಗಾಲಿಡ್ಬೋದು. ತಾಯಂದರು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನಂತೂ ತುಂಬ ಟೆನ್ಷನ್ ಮಾಡಿಕೊಂಡು ಗೊತ್ತಿಲ್ಲ, ಕೆಲವೊಂದು ಸರಿ ನನ್ನ ಮಗನ ಮೇಲೂ ರೇಗ್ಕೊಬಿಟ್ಟಿದ್ದೀನಿ ನಾನು. ನನ್ನ ಮಗ ಓಕೆ ಎರಡು ವರ್ಷಕ್ಕೆ ಸಾಕು, ಬಾ ಹೋಗು tata A B A to Z one to ten ಎಲ್ಲನೂ ಹೇಳ್ತಾನೆ, ಎಲ್ಲನೂ ಮಾಡ್ತಾನೆ. ಬಟ್ ಆಚೆ ಹೋದಾಗ ಇಲ್ಲ ಮನೇಲಿ ಆಟ ಆಡ್ತಿದ್ದಾಗ ತುಂಬ ಇನ್ವಾಲ್ವ್ ಆಗ್ತಾನೆ, ಮಾತಾಡಲ್ಲ. ಕಾರ್ ವೀಲ್ ನೋಡೋದು ಆ ರೀತಿ ಈ ರೀತಿ ಮಾಡಿದಾಗ ಕೆಲವೊಬ್ಬರು ಕೇಳ್ತಾರೆ, ಯಾಕೆ ಏನು ಮಾತಾಡಲ್ವ ಮಾತಾಡಲ್ವ ಮಾತಾಡಲ್ಲ, ಅವನು ತುಂಬ ಆಟ ಆಡ್ತಾನೆ, ನಿನ್ನ ಮಾತೇ ಕೇಳಲ್ಲ ಅಂತಾರೆ. ಇಂಥ ಬಿಟ್ಟಿ ಹಲ್ಕ ಜನಕ್ಕೆ ನನಗೆ ಯಾವುದ್ರಲ್ಲಿ ಹೊಡಿಬೇಕೋ ನನಗೆ ಗೊತ್ತಿಲ್ಲ. ಈ ಮಾತು ಈ ವಿಡಿಯೋನೇ ಸಾಕು ಅನ್ಕೋತೀನಿ ನಿಮಗೆ. ಇದಕ್ಕೂ ಹೆಚ್ಚು ಏನು ಮಾಡೋಕ್ಕಾಗಲ್ಲ. ನಮ್ಮ ನೆಮ್ಮದಿನ ಕಿತ್ಕೊಳ್ಳೋಕ್ಕೆ ಬರಬೇಡಿ. ನಾನು ನನ್ನ ಮಗನ್ನ ಯಾವ ರೀತಿ ಬೆಳೆಸಬೇಕು ಅಂತ ನನಗೆ ಗೊತ್ತು. ಹಾಗೆಯೇ ಏನಾದರೂ ಅವ್ನಿಗೆ ಮಾತು ಡಿಲೇ ಆದರೆ ಅದು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತಲೂ ನನಗೆ ಗೊತ್ತು. ಅದನ್ನು ಬಿಟ್ಟು ಪದೇ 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 ಗುಂಪು ಕಟ್ಕೊಂಡು ಮಾತಾಡೋದು, ಅವ್ನು ಹಂಗೆ ಇವ್ನು ಹಿಂಗೆ ಅದು ಹಂಗೆ ಇದು ಹಿಂಗೆ ಅಂತ ಬೇಡ. ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ, ನಮ್ದು ಎಷ್ಟಿದೆಯೋ ನಾವು ಅಷ್ಟು ನೋಡ್ಕೋತೀವಿ. ನನಗೆ ಹರ್ಟ್ ಆಗಿರೋದು ಏನಂದರೆ, ನನ್ನ ತನಕ ಬಂತು ಓಕೆ, ಅದನ್ನು ಬಿಟ್ಟು ನಮ್ಮ ಮನೆಯವ್ರ ಹತ್ರನೂ ಏನೋ ಮಾತಾಡ್ತಿಲ್ಲ, ನಿಮ್ಮ ಹೆಂಡತಿ ಸ್ವಲ್ಪ ಜಾಸ್ತಿ ಮಾತಾಡಿಸ್ತಿರ್ಬೇಕು, ಆವಾಗ ಸರಿ ಹೋಗ್ತಾನೆ ಅನ್ನೋದಿದ್ದರೆ ನನ್ನ ಮಗನ ಕರ್ಕೊಂಡೋಗಿ ನೀವೇ ಮಾತು ಕಲಿಸ್ಬೋದು ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಯಾರಿಗಾದ್ರೂ ತುಂಬ ಹರ್ಟ್ ಆಗ್ತಿದ್ರೆ, ಹಾಗೆ ತುಂಬ ಚುಚ್ಚು ಮಾತುಗಳು ಕೇಳ್ತಾ ಇದ್ದರೆ ಇಗ್ನೋರ್ ಮಾಡಿಬಿಡಿ. ಬಟ್ ಇಗ್ನೋರ್ ಮಾಡೋಕ್ಕಾಗಲ್ಲ, ಅದೊಂಥರ ಹರ್ಟು ಯಾವ ರೀತಿ ಇರುತ್ತೆ ಅಂದರೆ ಹ್ಞೂ ಹೇಳೋಕ್ಕಾಗಲ್ಲ. ನಮ್ಮ ಮಕ್ಕಳು ಟಿ ವಿನೂ ಅಲ್ಲ ವ್ಯಾಲ್ಯೂಮ್ ಜಾಸ್ತಿ ಮಾಡೋಕ್ಕೆ ಇಲ್ಲ ಮ್ಯೂಟ್ ಮಾಡೋಕ್ಕೆ, ಹಾಗೆ ಹೀಗೆ ತುಂಬ ಆಟ ಆಡ್ತಾನೆ, ಕುಣಿತಾನೆ, ಹಾರ್ತಾನೆ, ಹೌದಾ ಮ್ಯೂಟ್ ಮಾಡ್ತೀನಿ ಸೌಂಡು, ಸಣ್ಣ ಸೌಂಡ್ ಚಿಕ್ಕದು ಮಾಡ್ತೀನಿ ಅನ್ನೋಕ್ಕೆ ಅದು ಒಂದು ಟಿ ವಿ ಈ ರೀತಿ ಇದನ್ನು ಕೂಡ ಅಲ್ಲ. ಅವ್ರು ಯಾವ ರೀತಿ ಬೆಳಿಬೇಕು ಆ ರೀತಿ ಬೆಳೀಲಿ. ಚ ಅದನ್ನು ಬಿಟ್ಟು ಅವರು ಇವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಡಿ. ನನಗೆ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಮತ್ತೆ ಯಾವಾಗ ವಿಡಿಯೋ ಮಾಡ್ತೀನಿ ಗೊತ್ತಿಲ್ಲ. ನಾನು ಮತ್ತೆ ಅಡುಗೆ ವಿಡಿಯೋಸ್ ಕಡಿಮೆ ಮಾಡ್ತಾಯಿದ್ದೀನಿ, ಯಾಕಂದರೆ ಅವನ ಟೈಮನ್ನ ನೀನು ಹಾಳು ಮಾಡ್ತಿದ್ಯಾ ಅಂತ ಅನ್ಸ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ಚಾನಲ್ ಲೇಟ್ ಆದರೂ ಪರವಾಗಿಲ್ಲ, ಗ್ರೋ ಆಗಿರೋದು ಸ್ಟಾಪ್ ಆದರೂ ಪರವಾಗಿಲ್ಲ. ಮಕ್ಕಳು ಗ್ರೋ ಆಗೋ ಟೈಮಲ್ಲಿ ನಾವು ಸಪೋರ್ಟ್ ಮಾಡಬೇಕು. ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ, ಬಟ್ ಜನಕ್ಕೆ, ನಮ್ಮ ಅಕ್ಕಪಕ್ಕ ಜನಕ್ಕೆ ನೀನು ಅದರಲ್ಲೇ ಟೈಮ್ ಕಳೀತಾ ಇದೆಯಾ ಅನಿಸುತ್ತೆ, ಅದಕ್ಕೆ ಟೈಮ್ ಸಾಲ್ತಾ ಇಲ್ಲ ನಿನ್ನ ಮಗುಗೆ. ಇದು ನನಗೆ ಗೊತ್ತು ನಾನು ಎಷ್ಟು ನನ್ನ ಮಗನಿಗೆ ಟೈಮ್ ಕೊಡ್ತೀನಿ ಅಂತ. ಆದರೆ ಮುಂದೆ ಒಂದಿನ ನಮ್ಮ ಮನೆಯವ್ರಿಗೆ ಯಾರಿಗೋ ಯಾರೋ ಒಬ್ಬರು ನಮ್ಮವರೇ, ನೀನು ಅದು ಮಾಡಬಾರ್ದಿತ್ತು, ಅದರಲ್ಲೇ ಟೈಮ್ ಕಳೆದೇನೋ, ಅದಕ್ಕೆ ಇದು ಡಿಲೇ ಆಯ್ತೇನೋ ಅನ್ನಬಾರ್ದು ಅನ್ನೋಕ್ಕೋಸ್ಕರ ನಾನು ವಿಡಿಯೋ ಎಲ್ಲ ಸ್ಟಾಪ್ ಮಾಡಿದ್ದೀನಿ. ಈ ವಿಡಿಯೋ ಮಾಡಬೇಕು ಅಂತ ಅನಿಸಿದ್ದಕ್ಕೆ ನಾನು ಮಾಡಿರೋದು. ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ಕೇರಾಗಿ ಪ್ರೀತಿಯಿಂದ ಬೆಳೆಸಿ. ಅವರು ಯಾವುದೇ ಸ್ಟೆಪ್ ಕೂಡ ಲೇಟ್ ಆಗಲಿ ಡಿಲೇ ಆಗಲಿ ಆರಾಮ್ಸೆ ಬೆಳೀತಾರೆ, ಮಾತಾಡ್ತಾರೆ, ಓಡಾಡ್ತಾರೆ, ಅಂಬೆಗಾಲಿಡ್ತಾರೆ, ಹಲ್ಲು ಕೂಡ ಬೇಗ ಬರುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ. ಅವರವರ ಬೆಳವಣಿಗೆಗೆ ಅವ್ರಿಗೆ ಟೈಮ್ ಕೊಟ್ಬಿಡೋಣ. ಇನ್ನು ಈ ಜನರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದು ಬಿಡೋಣ. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಅನಿಸಿಕೆ ಈ ವಿಡಿಯೋ ಬಗ್ಗೆ ಏನಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.